ಮಲ್ಪೆಯ ಆ ಘಟನೆ ನಿಜವಾಗಿ ಒಂದು ಆಕಸ್ಮಿಕವಾದ ಘಟನೆ. ಯಾರೋ ಒಬ್ಬರು ದೂರದಲ್ಲಿ ಕೂತ್ಕೊಂಡು ತಮ್ಮ ಲಾಭಕ್ಕಾಗಿ ಅದನ್ನು ಫೇಸ್ಬುಕ್ಕಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಪ್ರಸಾರ ಮಾಡುವ ಮೂಲಕ ಬಹುಶಃ ಕಾರ್ಮಿಕರಾಗಿ ಇಲ್ಲಿ ದೂರದ ಬೇರೆ ಜಿಲ್ಲೆಯಿಂದ ಬಂದ ಕಾರ್ಮಿಕರು, ಅದೇ ರೀತಿ ಮೀನುಗಾರರು ಒಂದು ಒಳ್ಳೆಯ ಅನ್ಯೋನ್ಯ ರೀತಿಯಲ್ಲಿ ಚಟುವಟಿಕೆ ಮಾಡ್ತಿದ್ದರು. ಯಾವುದೋ ಒಂದು ಸಣ್ಣ ಘಟನೆಯನ್ನು ಅಲ್ಲಿ ಚರ್ಚೆಗಳಾಗೋದು ಸರಿಸಾಮಾನ್ಯ. ಏಕೆಂದರೆ ಮೀನುಗಾರಿಕೆ ಬಂದರಂದರೆ ಸುಮಾರು 15,000-20,000 ಜನ ಅಲ್ಲಿ ಕೆಲಸ ಕಾರ್ಯದಲ್ಲಿ ತೊಡಗಿರ್ತಾರೆ. ಆಗ ವ್ಯಾಪಾರ ಆಗುವ ಸಂದರ್ಭ ಚರ್ಚೆ. ಆದರೆ ಅದನ್ನು ಆದ ಸಣ್ಣ ಘಟನೆ ಸ್ಟೇಷನಲ್ಲಿ ರಾಜ್ಯ ಪಂಚಾಯತಿ ಇಬ್ಬರು ಇತ್ಯರ್ಥ ಆಗಿತ್ತು. ಆದರೆ ಫೇಸ್ಬುಕ್ ಅಲ್ಲಿ ವೈರಲ್ ಆದ ಸಂದರ್ಭದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಯಾರ ಒಂದು ಒತ್ತಡದ ಮೇಲೆಗೆ ಅವರ ಮೇಲೆ ಮತ್ತೊಮ್ಮೆ ಕರೆಸಿ ದೂರುಗಳನ್ನು ದಾಖಲಿಸಿ ಅವರನ್ನು ಬಂಧನಕ್ಕೆ ಮಾಡಿದ್ದಾರೆ. ನಿನ್ನೆ ತಾನೇ ಆ ಲಕ್ಕಿ ಎಂಬ ಯಾವ ಮಹಿಳೆ DC ಆಫೀಸಿಗೆ ತೆರಳಿ ನಾನು ಯಾವ ರೀತಿಯ ದೂರುಗಳನ್ನು ದಾಖಲೆ ಮಾಡಲಿಲ್ಲ, ಪೊಲೀಸರು ಖುದ್ದು ನನ್ನನ್ನು ಕರೆದು ಬಂದು ಹೆಬ್ಬೆಟ್ಟು ಹಾಕ್ಲಿಕ್ಕೆ ಹೇಳಿದರು, ಅವ್ರು ಏನು ಬರೆದಿದ್ದಾರೆ ಅಂತ ಗೊತ್ತಿಲ್ಲ ಅಂತೇಳಿ ಇವತ್ತು ಕೋರ್ಟಿಗೆ ಕೂಡ ಆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದರ ಅರ್ಥ ಇವತ್ತು ಕರಾವಳಿಯ ಎರಡು ಜಿಲ್ಲೆ ಇವತ್ತು ಪೊಲೀಸರನ್ನು ಕಾಂಗ್ರೆಸ್ ಸರ್ಕಾರ ಅವರ ಒಂದು ಕಚೇರಿಯ ರೀತಿಯಲ್ಲಿ ಪೊಲೀಸ್ ಇಲಾಖೆಯನ್ನು ಬಳಕೆ ಮಾಡ್ತಿದ್ದಾರೆ. ಖಂಡಿತವಾಗಿ ಇದು ಒಳ್ಳೆಯದಲ್ಲ. ಏಕೆಂದರೆ ದುಡಿದು ತಿನ್ನುವರ ಪಾಡಿಗೆ ಈ ರೀತಿ ಅನ್ಯಾಯ ಮಾಡಿದರೆ ಯಾರು ಕೂಡ ಕ್ಷಮಿಸುವಂಥದ್ದಲ್ಲ. ಅದರಲ್ಲಿ ಕೂಡ ಕರಾವಳಿ ಭಾಗದ ಜನರು ದೈವಭಕ್ತರು. ಏಕೆಂದರೆ ಯಾವುದೇ ರೀತಿಯಲ್ಲಿ ಕೂಡ ದುಡಿದು ತಿನ್ನುವಂಥ ಒಂದು ಮನೋಭಾವನೆ ಇದ್ದವರು. ಬೆಳಿಗ್ಗೆ 3 ಮೀನುಗಾರಿಕೆ ಅಂದರೆ ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಜೀವದ ಅಂಗನ್ನು ತೊರೆದು ನಾವು ಮೀನುಗಾರಿಕೆಯನ್ನು ಮಾಡ್ತೇವೆ. ಏಕೆಂದರೆ ಯಾವುದೇ ಮಳೆ ಇರಲಿ, ಚಳಿ ಇರಲಿ, ಬಿಸಿಲಿರಲಿ, ಪುರುಷರು ಮೀನುಗಾರಿಕೆ ಹೋಗಿ ಬರ್ತಾರೆ. ಅದೇ ರೀತಿ ಪುರುಷರಿಗೆ ಸರಿಸಮಾನವಾಗಿ ಇವತ್ತು ನಮ್ಮ ಕರಾವಳಿ ಭಾಗದಲ್ಲಿ ಯಾರಾದರೆ ಒಂದು ವೃತ್ತಿ ಮಾಡದಿದ್ದರೆ ಅದು ನಮ್ಮ ಮೀನುಗಾರ ಮಹಿಳೆಯರು. 3 ಗಂಟೆಗೆ ಎದ್ದುಕೊಂಡು ಹಾರ್ಬರಿಗೆ ಹೋಗಿ ಪುರುಷರು ತಂದ ಮೀನನ್ನು ಬುಟ್ಟಿಯಲ್ಲಿ ಹಿಡ್ಕೊಂಡು ಮನೆ ಮನೆಗೆ ಹೋಗಿ ಅದನ್ನು ಮಾರಿ ಜೀವನವನ್ನು ಸಾಗಿಸ್ತಾರೆ. ಆದರೆ ಇಂಥ ಘಟನೆ ಭಾಳ ಪೊಲೀಸರ ಈ ಒಂದು ರೀತಿ ನಡ್ಕೊಂಡ ರೀತಿ ಖಂಡಿತವಾಗಿ ಭಾಳ ಬೇಸರ ಆಗಿದೆ. ಮೊನ್ನೆ ತಾನೇ ಪ್ರತಿಭಟನೆ ಮೂಲಕ ಅದರ ಸತ್ಯಾಂಶವನ್ನು ಹೊರಗಿಟ್ಟಿದ್ದೇವೆ. ಇವತ್ತು ಪಾಪ ಅವರ ಮನೆಯವರೆಲ್ಲ ಭಾಳ ಬೇಸರದಲ್ಲಿದ್ದಾರೆ. ಒಬ್ಬಳ ಮಗು ಚಿಕ್ಕ ಉಂಟು, ಒಬ್ಬರ ಗಂಡ ಹಾಸ್ಪಿಟಲ್ ಇದ್ದಾರೆ. ಅದರಿಂದಾಗಿ ಅವರ ಹತ್ರ ಮಾತುಕತೆ ಮಾಡಲಿಕ್ಕೆ ಬಂದಿದ್ದೇನೆ. ಖಂಡಿತವಾಗಿ 2-3 ದಿನದ ಒಳಗೆ ಅವರ ಬಿಡುಗಡೆ ಆಗ್ತದೆ. ಖಂಡಿತವಾಗಿ ಇಂಥ ಒಂದು ಪೊಲೀಸರ ವರ್ತನೆಯನ್ನು ಖಂಡಿಸ್ತೇವೆ. ಇನ್ನು ಮುಂದಕ್ಕೆ ಪೊಲೀಸರು ಇದರಲ್ಲಿ ತಿದ್ದುಕೊಳ್ಳದಿದ್ದರೆ, ಕಾಂಗ್ರೆಸ್ ಏಜೆಂಟಾಗಿ ಕೆಲಸ ಮಾಡಿದರೆ ಖಂಡಿತವಾಗಿಯೂ ಅದೇ ರೀತಿಯಲ್ಲಿ ನಾವು ಉತ್ತರವನ್ನು ಮುಂದಿನಲ್ಲಿ ಅವರಿಗೆ ಕೊಡಬೇಕಾಗ್ತದೆ. ಕೃಷಿಕರಿಗೆ ಉಡುಪಿ ಮಂಗಳೂರು ಅಂತ ಹೇಳಿದರೆ ಅವರ ಮೇನ್ ಅವರೇ ಪರಿಚಯ ಇದೆ. ಯಾಕೆಂದರೆ ಅವ್ರಿಗೆ ಗೊತ್ತುಂಟು ಇಲ್ಲಿ ಏನು ಮಾಡಿದರೂ ಕೂಡ ಅವರನ್ನೇನು ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಈ ರೀತಿ ಕೆಲವೊಂದು ಅಧಿಕಾರಿಗಳನ್ನು ಉಡುಪಿಗೆ ತಂದು ಅವರ ಒತ್ತಡ ಏರಿ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸುಗಳನ್ನು ದಾಖಲಿಸೋದು, ಅದರಲ್ಲಿ ಏನು ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ನಮ್ಮ ಕಾರ್ಯಕರ್ತ ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯಕರ್ತರ ಶಕ್ತಿ ಒಗ್ಗಟ್ಟು ಏನೆಂಬುದನ್ನು ಇವತ್ತು ರಾಜ್ಯ ಸರ್ಕಾರಕ್ಕೆ ಇರ್ಬೋದು, ಯಾರೆಲ್ಲ ಇದನ್ನು ಮಾಡಿದರೆ ಅವರಿಗೆ ತೋರಿಸುವಂಥ ಕೆಲಸ ನಾವು ಖಂಡಿತವಾಗಿ ಮಾಡ್ತೇವೆ.